Hi friends, welcome back to my channel. ಬನ್ನಿ, ಇವತ್ತು ಬಂದುಬಿಟ್ಟು ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ. ಆದರೆ ನಾನು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಲ್ಲ, ನಾನು ಮಾಡೋದು ಮಂಗಳಗೌರಿ ಪೂಜೆ ಮಾತ್ರ. ಸೊ ಅದನ್ನು ಮಾತ್ರ ಪ್ರತಿ ವಾರ ಮಾಡ್ಕೊಂಡು ಹೋಗ್ತೀನಿ. ಈ ಶುಕ್ರವಾರ ಬಂತು ಅಂತಂದರೆ ಇವತ್ತಿನ ದಿನ ಎಲ್ಲರೂ ಕೂಡ ವರಮಹಾಲಕ್ಷ್ಮಿಯನ್ನು ಕೂರಿಸೋದು ಜಾಸ್ತಿ ಅಲ್ವಾ. ಸೊ ಹಾಗಾಗಿ ಇವತ್ತು ಆ ಕಡೆ ಈ ಕಡೆ ಎಲ್ಲರ ಮನೆಗೂ ಪೂಜೆಗೆ ಅಂತ ಹೋಗೋದೇ ಆಯಿತು. ಬೆಳಗ್ಗೆಯಿಂದ ಲಾಗ್ನ ಸ್ಟಾರ್ಟ್ ಮಾಡೋಕ್ಕೆ ಆಗಲಿಲ್ಲ. ಸೊ ಅಮ್ಮನ ಮನೆಯಲ್ಲಿ ಅಮ್ಮ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಮನೆಗೆ ಹೋಗ್ಬೇಕಾಯ್ತು. ಹೋಗ್ಬಿಟ್ಟು ಅಮ್ಮಗೆ ಅಷ್ಟೊಂದು ಲಕ್ಷ್ಮಿಗೆ ಸಾರಿ ಉಡ್ಸೋಕ್ಕೇನೋ ಬರಲ್ಲ, ಹಾಗಾಗಿ ನಾನು ಉಡಿಸ್ಬಿಟ್ಟು ಅದಾಗಿದ್ದ ನಂತರ ಪೂಜೆ ಅಮ್ಮ ಎಲ್ಲ ಮಾಡಿಕೊಂಡ್ರು. ಸ್ವಲ್ಪ ನಮಗೆ ಪೂರ್ತಿ ಹತ್ರದವರು, ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರದ್ದು ಇವತ್ತು ಸ್ವಲ್ಪ ಮನೆ ಸಿಂಪಲಾಗಿ ಮನೆಯಲ್ಲಿ ಅವರು ಹಾಲುಕ್ಸೋ ಕಾರ್ಯಕ್ರಮ, ಮನೆ ಓಪ್ನಿಂಗ್ ಮಾಡಿಕೊಂಡ್ರು. ಹಾಗಾಗಿ ಅವ್ರದ್ದು ಸ್ವಲ್ಪ ಹೋಗಲೇಬೇಕಿತ್ತು. ಬೆಳಗ್ಗೆಯಿಂದ ಅವ್ರ ಮನೆಯಲ್ಲೇ ಆಯಿತು. ಅಲ್ಲಿ ಏನೇನೆಲ್ಲ ಆಯಿತು ಅಂತ ನಿಮಗೆ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಅವ್ರ ಮನೆಯಲ್ಲಿ ಹೋಗೋದು, ಅಮ್ಮನ ಮನೆಗೆ ಬಂದು ಮತ್ತೆ ಅಲ್ಲೊಂದು ಸ್ವಲ್ಪ ಉಡಿ ತುಂಬಿಸ್ಕೊಂಡು ಈ ಕಡೆ ನಮ್ಮ ಮನೆಗೆ ಬಂದೆ. ಇವಾಗ ಇವಾಗ ಈವ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತಲೆನೋ ಏನು ತಲೆಗೆ ಸ್ನಾನ ಮಾಡಿಕೊಂಡ್ರೆ ಸಾಕು, ಶೀತ ಸ್ಟಾರ್ಟ್ ಆಗಿಬಿಟ್ಟಿದೆ. ಮೊನ್ನೆ ತಾನೇ ಸ್ವಲ್ಪ ಹುಷಾರಾಗಿದೆ ಅಂತ ಅಂದ್ಕೊಳ್ತಾ ಇದ್ದೆ. ಒಂದು ವೀಕ್ ಕಂಟಿನ್ಯೂಸ್ ಆಗಿ ಟ್ಯಾಬ್ಲೆಟ್ನ ತೊಗೊಳ್ತೀನಿ ತೊಗೊಂಡಿದ್ದೀನಿ. ಈ ಸ್ಟ್ರಿಪ್ಪಲ್ಲಿ ಕಂಪ್ಲೀಟಾಗಿ ಫಿಫ್ಟೀನ್ ಏನೋ ಇರುತ್ತೆ ಇದರಲ್ಲಿ, ಇಷ್ಟು ತೊಗೊಂಡಿದ್ದೀನಿ. ಫಿಫ್ಟೀನಲ್ಲಿ ಎಲ್ಲ ತೊಗೊಂಡು ಇನ್ನೊಂದು ಫೈವ್ ಮಾತ್ರ ಉಳಿದಿದೆ, ಅಷ್ಟು ತೊಗೊಂಡಿದ್ದೀನಿ. ಈಗ ಇನ್ನು ಮತ್ತೆ ಫುಲ್ಲು ತಲೆನೋವು, ಇವತ್ತೆಲ್ಲ ಮೂಗು ಸೋರ್ತಾ ಇದೆ. ಹಾಗಾಗಿ ಮತ್ತೆ ಟ್ಯಾಬ್ಲೆಟ್ ತೊಗೋಣ ಅಂತ ಅಂದ್ಕೊಂಡೆ. ಹಾಗೆ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನು ಈವ್ನಿಂಗ್ ಆಗಿದೆ, ಕೆಲಸದವ್ರು ಬಂದೋದ್ರು. ಇವಾಗ ಟ್ಯೂಷನ್ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಟ್ಯೂಷನ್ನು ನಾನು ಯಾವಾಗ ನಮ್ಮನೇಲಿ ಪೂಜೆ ಅದೆಲ್ಲ ಏನೂ ಇಲ್ಲ, ಹಾಗೆ ನಾನು ತೊಗೊಳ್ಳೋ ಎಬಿಲಿಟಿ ಇದೆ ಅಂದಾಗ ನಾನು ಸುಮ್ಮ ಸುಮ್ಮನೆ ರಜೆ ಕೊಡೋದಿಲ್ಲ ಯಾವುದೋ ಒಂದು ಸಣ್ಣ ಇದಕ್ಕೆ. ಸೊ ಹಾಗಾಗಿ ನಾನೇನು ಇವತ್ತು ರಜೆ ಕೊಟ್ಟಿಲ್ಲ. ಮಕ್ಕಳು ಬರ್ತಾ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಬ್ಬರು ಮನೆಯಲ್ಲಿ ಪೂಜೆ ಮಾಡಿರ್ತಾರಲ್ವ, ಅವ್ರು ಕಳಿಸೋದಿಲ್ಲ ಮಕ್ಕಳನ್ನೇ. ಕಳಿಸಿ ಬಂದಿರೋ ಮಕ್ಕಳಿಗಂತೂ ನಾನು ಕ್ಲಾಸನ್ನು ತೊಗೊಳ್ಬೇಕಾಗುತ್ತೆ, ತೊಗೊಳ್ತೀನಿ ಅದಕ್ಕೋಸ್ಕರ. ಸೊ ಬನ್ನಿ, ಇವತ್ತಿನ ವೀಡಿಯೋನಲ್ಲಿ ಏನೆಲ್ಲ ವಿಶೇಷ ಇರುತ್ತೆ ಏನೋ ಅಂತ ನೋಡ್ತಾ ಹೋಗಿ. ಹಾಗೆ ದಯವಿಟ್ಟು ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ದಯವಿಟ್ಟು ಈಗಲೇ ಕೂಡಲೇ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಇನ್ನಷ್ಟು ಇನ್ನಷ್ಟು ನನ್ನ ವೀಡಿಯೋಸ್ನ, ನನ್ನ ಚಾನಲಲ್ಲಿ ಬಂದಿರೋ ವೀಡಿಯೋಸ್ನ ನೋಡಿ ನೋಡಿಬಿಟ್ಟು ಇಷ್ಟ ಆದರೆ ಅದಕ್ಕೂ ಕೂಡ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಕಿಚನಲ್ಲಿ ಏನು ಕೂಡ ಅಡುಗೆ ಮಾಡೇ ಇಲ್ಲ, ಹಾಗೇನೇ ಇದೆ ಎಲ್ಲದು ಕೂಡ. ಬೆಳಗ್ಗೆ ಒಂದು ಸ್ವಲ್ಪ ಹಾಲು ಮಾತ್ರ ಕಾಯಿಸ್ಕೊಂಡಿತ್ತು, ಉಳಿದಿರೋದು ಅಮ್ಮನ ಮನೆಗೆ ನಾನು ಸ್ನಾನ ಮಾಡಿಕೊಂಡು ಅಮ್ಮನ ಮನೆಗೆ ಪೂಜೆಗೆಲ್ಲ ತಯಾರಿ ಮಾಡೋದಕ್ಕೆ ಅಂತ ಹೊರಟೋದೆ. ಯಜಮಾನ್ರು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ಅವರು ನಾನೆಲ್ಲ ನೋಡ್ಕೋತೀನಿ, ನೀನು ಹೋಗು, ಮತ್ತು ಆ ಕಡೆ ಈ ಕಡೆ ಎಲ್ಲ ಇವತ್ತು ಕರೀತಾ ಇರ್ತಾರೆ, ಹೋಗ್ಬೇಕಾಗುತ್ತಲ್ವ ಅಂತ ಹೇಳ್ಬಿಟ್ಟು. ಸೊ ಅವರು ಅವರೇ ಎಲ್ಲ ಮಾಡ್ಕೊಂಡಿದ್ದಾರೆ.
ನಾನು ಮನೆ ಒರೆಸೋದು ತೊಳೆಯೋದು ಎಲ್ಲ ಮಾಡಿಬಿಟ್ಟು ಹೋಗಿದ್ದೆ ಅಷ್ಟೇ. ಸ್ನಾನ ಮಾಡಿಕೊಂಡು ಆವಾಗ ಹೋಗಿದ್ದು, ಇವಾಗ ಬಂದಿದ್ದೀನಿ. ಮನೆಯಲ್ಲಿ ಸ್ವಲ್ಪ ಬೆಳಗ್ಗೆ ಮಕ್ಕಳಿಗೆ ಅಂತ ಟಿಫಿನ್ ಮಾಡೋಣ ಉಪ್ಪಿಟ್ಟು ಅಂತ ಅಂದ್ಕೊಂಡು ಕಟ್ ಮಾಡಿ ಇಟ್ಕೊಂಡೆ ಇದೆಲ್ಲ. ಬಟ್ ಇಲ್ಲ ಬೇಡ ಟಿಫಿನ್ ಇಲ್ಲೇ ಮಾಡುವಂತ್ರಿ ಅಂತ ಅಮ್ಮನ ಮನೆಯಿಂದ ಮತ್ತೆ ಮನೆ ಓಪ್ನಿಂಗ್ ಮಾಡಿದ್ರಲ್ಲ ಅವರು ಕೂಡ ಹೇಳಿದರು. ಹಾಗಾಗಿ ಮತ್ತೆ ಸುಮ್ಮನೆ ಏನು ಮಾಡೋದು, ಸಂಜೆವರೆಗೂ ಎಲ್ಲ ಕೆಟ್ಟೋಗ್ಬಿಡುತ್ತೆ ಅಂದ್ಕೊಂಡು ಮಾಡಲೇ ಇಲ್ಲ, ಅಲ್ಲೇ ಇಟ್ಬಿಟ್ಟು ಹಾಗೆ ಹೊರಟೋದೆ ನಾನು. ಸೊ ಇವಾಗ ರಾತ್ರಿ ಮಧ್ಯಾಹ್ನ ಎಲ್ಲ ಊಟ ಅಲ್ಲೇ ಆಯಿತು. ಇವಾಗ ರಾತ್ರಿಗೆ ಒಂದು ಸ್ವಲ್ಪ ಏನಾದರೂ ಮಾಡ್ಕೋಬೇಕು. ಅಮ್ಮ ಕೂಡ ಹೋಳಿಗೆ ಮಾಡಿದ್ದಾರೆ ಅವರು. ಹೋಳಿಗೆಯನ್ನು ಮತ್ತೆ ಮಾಡಿ ಕಳಿಸ್ತೀನಿ ನಾನು. ಮಧ್ಯಾಹ್ನ ನಮ್ಮ ಮನೇಲಿ ಊಟ ಮಾಡಿಲ್ಲ, ಅವ್ರ ಮನೇಲಿ ಊಟ ಮಾಡಿದ್ದೀರಿ, ಇವಾಗ ಮ ರಾತ್ರಿ ಇಲ್ಲೇ ಊಟ ಮಾಡಿರಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಮತ್ತೆ ತಿರ್ಗಾ ಅಮ್ಮನ ಮನೆಗೆ ಹೋಗೋದೇನು, ಅವ್ರು ಬಿಸಿ ಬಿಸಿಯಾಗಿ ಮಾಡಿ ಕಳಿಸ್ತಾರೆ. ಕಳಿಸಿದ ನಂತರ ಅದನ್ನೇ ಊಟ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗೇನು ಅಡುಗೆ ಕೂಡ ಮಾಡ್ತಾಯಿಲ್ಲ. ಸೊ ಇಷ್ಟೇ. ಸ್ವಲ್ಪ ಏನಾದರೂ ಇದೆ ಅಂದರೆ ಆ ಕಡೆ ಈ ಕಡೆ ತಿರುಗಾಡಿನೂ ಸುಸ್ತಾಗ್ಬಿಡ್ತೀವಿ ನೋಡಿ. ಸ್ವಲ್ಪ ಸುಸ್ತಾದಾಗ ಆಗಿದೆ. ಇದು ಕೋಲ್ಡಾಗಿ ಸ್ವಲ್ಪ ಶೀತ ಬೇರೆ ಬಂತಲ್ವ, ಅದರಿಂದ ಸ್ವಲ್ಪ ಶೀತ ಬಂದಿದೆ. ಏನು ಕಂದ?
ಮತ್ತಿದ್ರಾಗ ಒಮ್ಮೆ ಇನ್ನೇ ಇನ್ನೇ.
ಆಯ್ತಾಯಿತು, ಹೋಗೋಣ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಲ್ಲಿ ಹೊಸ ಮನೆ ಓಪ್ನಿಂಗಿಗೆ ಅಂತ ಹೋಗಿದ್ವಲ್ವ, ಬೇರೆ ಯಾರೂ ಅಲ್ಲ, ನಮಗೆ ತುಂಬ ಹತ್ರದವರೇ ಅವರು. ಅಂದರೆ ರಿಲೇಷನ್ಸ್ ಅಂತ ಅಲ್ಲ, ಅವರೇ ಬೇರೆ ನಾವೇ ಬೇರೆ. ಬಟ್ ಏನು ಅಂತಂದರೆ ನಮ್ಮ ತಮ್ಮನ ಫ್ರೆಂಡು ಅವನು ನಮ್ಮ ಮನೆಯವ್ರಿಗೆ, ನಮ್ಮ ಮನೆಯವ್ರು ಫಸ್ಟ್ ಆಫೀಸ್ ಸ್ಟಾರ್ಟ್ ಮಾಡಿದಾಗಿಂದ ಕೂಡ ಅವನು ಅವ್ರಿಗೆ ಹೆಲ್ಪಾಗಿ ಒಂಥರ ಏನು ಅಸಿಸ್ಟೆಂಟ್ ಥರ ಮೊದಲಿಂದ ಅವನು ಬಂದಿರೋದು. ಅವನು ಕೂಡ ಕೆಲಸ ಕಲ್ ಕಲಿಬೇಕು, ಜೊತೆಗೆ ವರ್ಕ್ ಏನಾದರೂ ಮನೆಯಲ್ಲಿ ಫ್ರೀ ಇರ್ದೇನೆ ಕಾಲೇಜ್ ಅವರ್ಸ್ ಮುಗ್ದಿದ ನಂತರ ಪಾರ್ಟ್ ಟೈಮ್ ಕೆಲಸ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಯಜಮಾನ್ರ ಹತ್ರ ಅವನು ಬರ್ತಾಯಿದ್ದ. ಹಾಗೇ ಮನೆಗೆ ನಮಗೆ ಅವ್ರಿಗೆ ಫುಲ್ಲು ಕ್ಲೋಸಾಗಿ ಈಗ ಅವ್ರ ಮನೇಲಿ ಏನೇ ಆಗಲಿ ನಮ್ಮ ಮನೇಲಿ ಏನೇ ಆಗಲಿ ನಾವು ಅವರು ಅಷ್ಟು ತುಂಬಾ ಕ್ಲೋಸಾಗಿ ಇದ್ದೀವಿ. ಅವರ ಅಪ್ಪ ಅಮ್ಮ ಅವರು ಎಲ್ಲರೂ ಸೇರಿಬಿಟ್ಟು ನಮ್ಮನೇಲಿ ಏನೇ ಆದರೂ ಕೂಡ ಅವರು ಮನೆಯವರಾಗಿಯೇ ನಮಗೆ ಕೆಲಸ ಮಾಡ್ತಾರೆ. ನಾವು ಕೂಡ ಅವ್ರ ಮನೇಲಿ ಏನೇ ಆದರೂ ಕೂಡ ಮನೆಯವರಾಗಿಯೇ ಅವ್ರ ಮನೆಗೆ ಹೋಗಿ ಬರ್ತೀವಿ. ಹಾಗಾಗಿ ಈ ಮನ್ ಅವ್ರು ಅವರು ಸುಮ್ಮನೆ ಸಿಂಪಲ್ಲಾಗಿ ಮಾಡ್ತಾಯಿದ್ರು ಕೂಡ ನಾವು ಹೋಗಿದ್ವಿ. ಸೊ ಆ ಟೈಮಲ್ಲಿ ಏನೆಲ್ಲ ಕಾರ್ಯಕ್ರಮ ನಡೆದಿತ್ತು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಮ್ಮ ಕಡೆ ಬಂದುಬಿಟ್ಟು ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಪದ್ಧತಿಗಳಿದೆಲ್ಲ. ಈಗ ಅಲ್ಲಿ ಮಾಡ್ತಾ ಇರೋದು ಗಡಿಗೆಗೆಲ್ಲ ಪೂಜೆ ಮಾಡಿದ್ರಲ್ವ, ಅದನ್ನು ಎಂಬಲದ ಗಡಿಗೆ ಅಂತ ಹೇಳ್ತೀವಿ. ಸೊ ನೋಡಿ, ಈ ರೀತಿಯಾಗಿ ಜಸ್ಟ್ ಮೇಲ್ಗಡೆ ಎರಡು ರೂಮ್ಗಳು ಮಾಡಿಕೊಂಡು ಆ ರೂಮಲ್ಲಿ ಒಂದಿಷ್ಟು ಪೂಜೆಯನ್ನು, ಏನು ಶಾಂತಿ, ಮನೆಗೆ ಶಾಂತಿ ಮಾಡೋದು, ಅಭಿಷೇಕ ಮಾಡೋದು, ಮನೆಯಲ್ಲಿ ಏನೆಲ್ಲ ಮಾಡೋದಿರುತ್ತೆ ಅದೆಲ್ಲದು ಕೂಡ ಬೆಳಗ್ಗೆನೇ ಅವರು ಮಾಡ್ಕೊಂಡಿದ್ರು. ಅದಾಗಿದ ನಂತರ ನಾವು ಹೋಗಿದ ನಂತರ ಇದೆ ಎಂಬಲ್ಗಡ್ಗೆ ಪೂಜೆ, ಹಾಲುಕ್ಸೋ ಕಾರ್ಯಕ್ರಮ ಅದೆಲ್ಲ ಏನು ಮಾಡೋದಿರುತ್ತೆ ಅದೆಲ್ಲ ಹಾಗೇ ಮಾಡ್ತಾಯಿದ್ರು. ಕೆಲವೊಂದಿಷ್ಟನ್ನು ನಾನು ಕ್ಯಾಪ್ಚರ್ ಇಲ್ಲಿ ಮಾಡ್ಕೊಂಡಿರೋದ್ರಿಂದ ಅದನ್ನು ನಾನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೀಸೋಕಲ್ಲು ಪೂಜೆ, ಬೀಸೋಕಲ್ಲು ಇಟ್ಟಿದೆ ಅಲ್ಲ ಇಲ್ಲಿ, ಬೀಸೋಕಲ್ಲು ಪೂಜೆ ಈ ಥರ ಎಲ್ಲ ಒಂದೊಂದಾಗಿಯೇ ಮಾಡ್ಕೊಳ್ಳೋದು.
ಜೊತೆಗೆ ಬಂದು ಮುತ್ತೈದೆಯರ ಕೈಯಿಂದ ಬೀಸೋಕಲ್ಲು ಪೂಜೆಯನ್ನು ಮಾಡಿಸಿ ಬೀಸೋಕಲ್ಲನ್ನು ರುಬ್ಬೋದು, ಎಂಬಲ್ಗಡಿಗೆ ಪೂಜೆ ಮಾಡಿ ಅದಕ್ಕೂ ಕೂಡ ಉಡಿ ತುಂಬೋದು. ಒಂಥರ ಮನೆ ಮಗಳಿಗೆ ಏನೆಲ್ಲ ಶಾಸ್ತ್ರ ಮಾಡ್ತಾರೆ ಆ ಥರ ಎಲ್ಲ ನಮ್ಮ ಕಡೆ ಮಾಡ್ತಾರೆ. ಆ ಥರ ಕೆಲವೊಂದಿಷ್ಟು ಪದ್ಧತಿಗಳಿವೆ, ಆ ಪದ್ಧತಿಗಳನ್ನೆಲ್ಲ ಮಾಡ್ತಾರೆ. ಸೊ ಅದೆಲ್ಲ ಅದನ್ನು ಮಾಡ್ತಾ ಇರೋದನ್ನು ಇಲ್ಲಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ನಾವು ಅವ್ರ ಮನೆಯಲ್ಲಿನೇ ಇದೇ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ನೆಕ್ಸ್ಟು ಈವ್ನಿಂಗ್ ಅವ್ರ ಮನೆಯಿಂದ ಬಂದಿದ್ದ ನಂತರ ಕ್ಲಾಸಸ್ ಇತ್ತಲ್ವ, ಅಬ್ಯಾಕಸ್ಸು ಸ್ವಲ್ಪ ಎಕ್ಸಾಮ್ಸ್ ಎಲ್ಲ ಬಂತು ಅಂತ ಹೇಳಿದ್ನಲ್ವ, ಎಕ್ಸಾಮ್ ಪ್ರಿಪ್ರೇಷನ್ಗೋಸ್ಕರ ಮಕ್ಕಳಿಗೆ ಕೆಲವೊಂದಿಷ್ಟು ಟೆಸ್ಟ್ ಥರ ಕಂಡಕ್ಟ್ ಮಾಡೋದು, ಮಕ್ಕಳಿಗೆ ಬೇರೆ ಬೇರೆ ವರ್ಕ್ ಎಲ್ಲ ಪ್ರಾಕ್ಟೀಸ್ ಮಾಡಿಸೋದು ಎಲ್ಲ ಇತ್ತು. ಅದಕ್ಕೋಸ್ಕರ ಅದನ್ನೆಲ್ಲ ಪ್ರಾಕ್ಟೀಸ್ ಕೊಡ್ತಾ ಇದ್ದೀನಿ. ಸೊ ಶುಕ್ರವಾರ ಪೂಜೆ ಎಲ್ಲ ಇದ್ದಿದ್ದರಿಂದ ಕೆಲವೊಂದಿಷ್ಟು ಮಕ್ಕಳು ಬಂದಿದ್ದರು, ಕೆಲವೊಂದಿಷ್ಟು ಮಕ್ಕಳು ಬಂದಿರಲಿಲ್ಲ. ಹಾಗೆ ಬಂದಿರೋ ಮಕ್ಕಳಿಗೆಲ್ಲ ಎಷ್ಟೆಲ್ಲ ಸಾಧ್ಯವಾಗುತ್ತೆ ಅಷ್ಟೆಲ್ಲ ಪ್ರಿಪ್ರೇಷನ್ ನಡೆಸಿದ್ದೀನಿ. ಏನೆಲ್ಲ ಆಗುತ್ತೆ ಅಂತ ನೋಡಬೇಕು ಎಕ್ಸಾಮ್ದು. ಸೊ ಇಷ್ಟೆಲ್ಲ ಆಯಿತು ಇವತ್ತಿನ ದಿನ. ಆ್ಯಕ್ಚುಲಿ ವೀಡಿಯೋಸ್ನ ತುಂಬ ತಡವಾಗಿ ನಾನು ಹಾಕ್ತಾಯಿದ್ದೀನಿ. ತುಂಬಾ ಹೀಗೆ ಪ್ರತಿದಿನ ಒಂದೊಂದೇ ಒಂದೊಂದೇ ಕೆಲಸ ಎಲ್ಲದೂ ಕೂಡ ವೀಡಿಯೋಸ್ ಹಾಕ್ ಕ್ಲಿಪ್ಪಿಂಗ್ಸ್ನ ವಾಯ್ಸ್ ಓವರ್. ಸೊ ಅದ್ರ ನೆಕ್ಸ್ಟು ಮತ್ತು ಇದೇ ಲಾಗಲ್ಲಿ ಎಲ್ಲದೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಅದ್ರ ನೆಕ್ಸ್ಟ್ ನಾನು ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ನೆಕ್ ಇದು ಬಂದುಬಿಟ್ಟು ರಾಖಿ ಹಬ್ಬದ ದಿನ ನನ್ನ ಮಗನ ಸ್ಕೂಲಲ್ಲಿ ರಾಖಿ ಹಬ್ಬದ ಸೆಲೆಬ್ರೇಷನ್ ನಡೀತಾ ಇದೆ. ಆ್ಯಕ್ಚುಲಿ ನನ್ನ ಮಗ ಸ್ವಲ್ಪ ತಡವಾಗಿ ಹೋಗಿದ್ನಂತೆ, ಹಾಗಾಗಿ ಅವನು ಈ ವಿಡಿಯೋನಲ್ಲಿ ಇಲ್ಲ, ಬೇರೆ ಮಕ್ಕಳೆಲ್ಲ ಇದ್ದಾರೆ. ನಾನು ಹುಡ್ಕಾಡಿದೆ. ನೆಕ್ಸ್ಟು ಮಕ್ಕಳು ಬಂದಿದ್ದ ನಂತರ ಟ್ಯೂಷನಿಂದ ಆವಾಗ ಹೇಳಿದರು, ಸಾತು ಲೇಟಾಗಿ ಬಂದ ಮಿಸ್, ಅದಕ್ಕೆ ರಾಖಿ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಎಲ್ಲದಾಳ ಸಮ್ಮು? ಏನು ಬೇಕು ಸಮ್ಮು ನಿನಗೆ?
ನಾಕಿ ಕಟ್ಟೆ ಬೇಕು.
ರಾಖಿ ಕಟ್ಟಾಗ ಹೊಸ ಡ್ರೆಸ್ ಉಟ್ಕೊಂತೀಯೇನು ನೀನು?
ಹ್ಮ್.
ಹೊಸ ಡ್ರೆಸ್ ಬೇಕೇನಾ? ಹಾಂ ಹ್ಞೂ ತಕ್ಕೊಡ್ತೀನಿ ಬಾ.
ಹ್ಮ್.
ಎಲ್ಲೋ ಎಲ್ಲೋ ತಡಿ ತಡಿ.
ಬೇವು.
ಹಾಂ ಹಾಂ ಬ್ಲೂ ತಕ್ಕೊಡ್ತೀನಿ.
ಬೇವು.
ಸರಿ ಸರಿ, ಈ ಕಡೆ ಬಾ ಚಿಟಿ.
ಇನ್ನೊಂದು.
ಹೇಳು, ಕೈ ತೆಗಿ, ಜೋರಾಗಿ ಹೇಳು, ಹೇಳು ಜೋರಾಗಿ ಹೇಳು. ಆಯ್ತು ತಡಿ ತಡಿ ಅಮ್ಮ. ಹ್ಞೂ ಹಾಯ್ ಫ್ರೆಂಡ್ಸ್, ನೋಡಿ ನನ್ನ ಡ್ರೆಸ್ ಅಂತ ತೋರಿಸ್ತಿದ್ದಾಳೆ ನೋಡ್ರಿ ಸಾಮಾನ್ಯ. ಹ್ಞೂ ತೋರ್ಸು ತೋರ್ಸು, ಅದು ಉಟ್ಕಂತಿ ಈಗ. ಹಾಂ ಹ್ಞೂ ಓಕೆ. ಚುಚ್ಚಲ್ಲ, ಒಳಗಿದೆ ಐತದು, ಚುಚ್ಚಲ್ಲಮ್ಮ. ಹ್ಞೂ ಚುಚ್ಚಲ್ಲ ಹೇಳು ಬಿಡಿ. ಈಗೆಲ್ಲ ಮುಖ ತಕೋ ನೋಡಿ, ಜುಟ್ಟ ಹಾಕ್ತೀನಿ ಬಾ ಸ್ವಲ್ಪ ಅಮ್ಮ, ಜುಟ್ಟ ಹಾಕ್ತೀನಿ ನೋಡಿ.
ಬಜುಟ ಹಾಕ್ತೀನಿ ಬೈ. ಅಯ್ಯೋ
Spiderman.
ನೀನ್ ಸಾತು.
Spiderman.
I ಹ್ಞೂ ಬರ್ರಿ ಹೋಗೊಂಬರ್ರಿ.
ಸ್ಪೈಡರ್.
ಹ್ಞೂ ತಡ್ರಿ, ನೀವು ಸರತ್ ಬಿಡ್ರಿ.
ಅಯ್ಯ ಅಮ್ಮ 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 ಅಮ್ಮ, ಹಂಗ ಹಚ್ಬಾರ್ದು, ಸೆಂಟ್ ಹಚ್ಚಮ್ಮ.
ಏ ಕುಂಕ ಹಚ್ಚು, ಕುಂಕ.
ಏ ಎಲ್ಲಿಗೆ ಹಚ್ಚಿ ಮೋಹನ?
ಹಂಗೆ ಹಿಂಗೆ ಮಾಡ್ಬೇಡ, ಹಂಗೆ ಹಿಂಗೆ ಮಾಡ್ಬೇಡ.
ಏ, ಹಂಗ್
ಅಯ್ಯೋ
ಏ ನೀ ಸೀದಾ ಕುಂತ
ಮಾಡ್ಬಾರ್ದಮ್ಮ.
ಅಳಗಿಸ್ಬಿಡ್ತಾಳಕ್ಕೆಲ್ಲ.
ಸಾಕು, ನೀ ಸೀದಾ ಕುಂತ.
ಹಾ.
ಹ್ಞೂ ಹಂಗಚ್ಚ ಹಂಗಚ್ಚ.
ಇಲ್ಲಿ ಈ ಕಡೆ ಅಣ್ಣಗಚ್ಚ.
ಕೆಂಪದನ್ನ ಹಚ್ಚು, ಇದನ್ನ ಇದನ್ನ ಹಚ್ಬೇಕು. ಹ್ಞೂ ಇದನ್ನ ಈ ಕೈಲಿ ಇಟ್ಕೊ, ಈ ಕೈಲಿ.
ರಕಡೆ ಇಟ್ಟಿಲ್ಲಮ್ಮ.
ಈಗ ಹಿಂಗೆ ತಗೋಬೇಕು, ಹಿಂಗೆ ತಗೊಂಡು ಹಿಂಗೆ ತಗೊಂಡು ಹಿಂಗೆ ಹಚ್ಬೇಕು ಈಗ.
ಆಕೆ ಹಚ್ತಾಳ ಸರಿಯಾ?
ಈ ಕೈ ಬಿಡು.
ಹಾ, ಅಲ್ಲಿ
ಹಂಗ ಹಚ್ಚು. ಅಲ್ಲಿ ಸಾತಣ್ಣಗನ
ಯಾವ್ದ್ರ ಹಚ್ಚಿದೆ,
ಸಾತಾಂಡಗ ಹಚ್ಚಮ್ಮ.
ಹಚ್ಚ ಬಾ ಹೋಗ್ ಹಂಗೆ.
ಯಾವ್ದ್ರ ಹಚ್ಚಿದೆ ಕೈ ಬಿಡು.
ಏ ಸಾತಣ್ಣಗ ಹಚ್ಚು. ಹ್ಞೂ ರೆಡ್ ಕಲರ್.
ಯಾವ್ದ್ರ ಹಚ್ಚಿದೆ ಕೈ ಬಿಡು ಆಕಿ.
ಹ್ಞೂ ಆ ಬೆರಳಿದೆ ಹಚ್ಕ, ಬೇಷ್ ಹಚ್ಕೊ.
ಹ್ಞೂ ಹ್ಞೂ
ಹ್ಞೂ
ಹಚ್ಚು ಚಮ್ಮಿ.
ಹ್ಮ್.
ಚಂದ ಹಚ್ಚು.
ಓ ಹಾ, ಇರ್ಲಿ ಇರ್ಲಿ ಇರ್ಲಿ.
ಹ್ಞೂ
ಚಂದ ಹಚ್ಚ, ಚಂದ ಹಚ್ಚ.
ಅಲ್ಲಿ ಆ ಅಣ್ಣಗೆ ಹಚ್ಚಿದೆ.
ಹಾಂ ಹಚ್ಚ.
ಹಾ, ಹಚ್ಚ.
ಹಾಂ, ರೈಟ್.
ಈಗ ಅವನ್ನ ಅಲ್ಲೇ ಇಡು, ಅಲ್ಲೇ ಇಡು ಚಿನ್ಮ, ಅಲ್ಲೇ ಇಡು. ಎಲೆ ಅಡಿಕೆ ಕೊಡು ಹೋಗಿ, ಇಬ್ರು ಕೈಯಾಗ ಎಲೆ ಅಡಿಕೆ ಕೊಡು.
ಎಲೆ ಅಡಿಕೆ ಕೊಡು.
ಕೊಡು. ತಗ ತಗ, ಎಲ್ಲಿ ಅಡಿಗೆ ತಗ.
ಎಲೆ ಅಡಿಕೆ ಹ್ಞೂ ಕೊಡು. ಕೊಡು.
ತಗೊಮ್ಮ.
ಇದು ಅನ್ನ ತಕೊಳಕ್ ಒಲ್ಲೆ ಅನ್ನಕತ್ತಾಳ ಆಕಿ.
ಹ್ಞೂ ಚಿನ್ನಮ್ಮ ಬಾ, ತಗೋ ಸಾತಣ್ಣ ಕೊಡು.
ಹಾ, ತಗ, ಒಯ್ದು ಕೊಡು, ಸಾಧನ ಕೊಡು.
ಹ್ಞೂ ಇವೆರಡು ಕೊಟ್ಟು ಬಾ ಸಾತಣ್ಣ.
ಈ ಕಡೆ ಪಪ್ಪನ ಕಡೆ ನೋಡಮ್ಮ.
ಇಲ್ಲಿ ನೋಡು ಸಮ್ಮ ಹಂಗೆ.
ಸಮ್ಮ, ನೀನ್ ಆ ಸೈಡ್ ಹೋಗ್ ಸಮ್ಮ.
ನೀನು ಆ ಕಡೆ ಬಂದ್ಬಿಟ್ಟು ಇಲ್ಲಂದ.
ಅಲ್ಲಿ ಇಲ್ಲ, ಆ ಸೈಡ್ ಇಲ್ಲ.
ಆ ಕಡೆ ನಿಂತ್ಕೊಡು, ಅಣ್ಣ ಕೈಯಾಗ ಕೊಡೋಗು.
ನಾನು
ಕೊಡ್ರಿ. ತಡಿ, ಇದನ್ನ ಕಟ್ಟಬೇಕು ಆಮೇಲೆ ತಿನ್ಸು.
ಕಟ್ಟಿನ ಕೊಡ್ಬೇಕು ಉಂಡಿ. ರಾಖಿ ಕಟ್ಟು ಹೋಗಿ ಇವಾಗ.
ತಡಿಕ ತಡಕ.
ಪಾಪ ಸಣ್ಣ ಮಕ್ಳು, ಅವ್ರು ಏನ್ ಮಾಡೋದಿಲ್ಲ.
ಆ ಕಡೆ ಒಳ್ಳೆ ಮಾಸಮ್ಮ.
ಅನ್ಕಟ್ಟು.
ಸಾಕು, ಕೈ ಮೇಲೆ ಇಡಪ್ಪಾಜಿ.
ಹ್ಮ್
ಸರಿ, ನೀನ್ ಬಾ ಅಮ್ಮ.
ಹ್ಮ್
ಹಿಂಗೆ ಗಂಟು ಗಂಟು ಕಟ್ಟಕ್ ಬರ್ಬೇಕು.
ಹ್ಮ್ ಚಿನ್ನಿ ಹೆಂಗಿಟ್ಟಿದೆ ಗಣೇಶ ಹೆಂಗಿತ್ತು?
ತಡಿ. ಹ್ಞೂ, ಅಲ್ಲಿ
ತಡಿ, ಓಂ ಬಂದೈತೆ. ಹ್ಮ್ ತೋರ್ಸ್ ತೋರ್ಸ್.
ಗಂಟು ಗಂಟು ನೋಡಮ್ಮಿ.
ಯಾಕಡೆ ನೋಡು ಚಮ್ಮಿ, ಅಲ್ಲಿ ಬಪ್ಪಂದಲ್ಲಿ ನೋಡು.
ಗಂಟು ಗಂಟು ಕರೆಕ್ಟ್ ಆಗ್ತಾರೆ ಇಲ್ಲಿ ನೋಡಿ.
ಹ್ಮ್ ಹ್ಮ್ ಹಿಂಗೆ ಇಟ್ಕೋ. ಹ್ಮ್ ಇಲ್ಲ, ಈಗ ಕಟ್ಟಕತ್ತ.
ಏ ಎಕ್ಕಡ ಕೊಟ್ಟಿ.
ಹ್ಮ್ ಈ ಕಡೆ ಹೊಳ್ಸಪ್ಪ ಸಾಕು. ಹ್ಮ್ ಈಗ ಕಟ್ಟ.
ಸಮ್ ಈ ಕಡೆ ನೋಡು ಹಂಗ ಸಮ್ಮ.
ಆ ಕಡೆ ನೋಡು, ಪಪ್ಪನ್ ಕಡೆ.
ಇಲ್ಲಿ ನೋಡ್ಬೇಕು ಹಂಗೆ.
ನೀನ್ ಸೀದಾ ಕೂಡು ಫಸ್ಟ್, ಈಗ ಇತ್ತ ಕೂಡು. ತಾನ ಕಟ್ತಂತ ಅಳಕಿ. ಆ ಕಡೆ ನೋಡ್ಕೊಂಡ್ ಕೊಡ್ತೀನಿ.
ಗಂಟು ಹಾಕಕ್ ಬರಲ್ಲ ಅಂತಂದ್ರೆ
ಯಾವಾಗ ಕಲ್ತ ಸಮ್ ಗಂಡ ಕಲ್ತದ? ಎಲ್ಲಿ ಹುಡುಗ ಹಾಕಕ್ ಬರ್ತಲ್ಲ ಅದಕ್ಕೆ?
ನಾವೇನೋ ಬರ್ತಾ ಇಲ್ಲ ಅಂತ ಗೆಸ್ ಮಾಡಕತ್ತೀವಿ.
ಇಲ್ಲ, ಬರ್ತ ಯಾಕೆ?
ಆಗ ಹಾಕಿಲ್ಲ ಆಕಿ
ಎಲ್ಲಿ ಹುಡುಗ?
ನಾ ಬಾ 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 ಬಾ.
ಹಿಡ್ದು ಅಲ್ಲ.
ಹ್ಮ್.
ಹಾಂ, ಇನ್ನು ಹ್ಞೂ ಅಮ್ಮ ಕಟ್ತಾಳೆ ಬಿಡು ಅದನ್ನು.
ಹ್ಮ್ ಸಾಕ್ ಬಿಡಮ್, ಸಾಕ್ ಬಿಡಮ್. ಹ್ಮ್
ನಾನು ನೀಟಾಗಿ.
ಆಮೇಲೆ ಬಿಟ್ಟು.
ಇಟ್ಕಮ್ಮಿ ಇಟ್ಕಮ್ಮಿ.
ಹ್ಮ್ ಹ್ಮ್
ಬಿಡು, ನೀ ಕೈ ಬಿಡು, ಕೈ ಬಿಡು.
ಬಿಡ್ಲಾ ಅಮ್ಮ ಚಿನ್ನಿ? ಗಟ್ಟಿ ಹಿಡ್ಕೊ.
ಇಲ್ಲ ಟೆನ್ಷನ್ ಬ್ಯಾಲೆನ್ಸ್ ಸಿಗ್ಬೇಕಲ್ಲ.
ಮೆಲ್ಲಕ್ಕೆ
ಹ್ಮ್ ಹ್ಮ್
ಹಾ, ಮಾಡ, ನೀನ ಮಾಡ. ಈ ಕಡೆ ನೋಡು, ಬಪ್ಪನ ಕಡೆ ನೋಡು.
ಮೆಲ್ಕ್ ಮೆಲ್ಕ್ ಮೆಲ್ಕ್. ಹ್ಞೂ ಹ್ಞೂ ಜನ.
ಹಾ, ಗುಡ್. ವಾ ವಾ, ಸೂಪರ್ ಸೂಪರ್.
ಏ, ಬಪ್ಪನ ಕಡೆ ನೋಡು.
ಹಾಂ, ಈ ಕಡೆ ಬಾ ಮುಂದಕ್ಕೆ ಹಂಗೆ.
ಹಾ.
ಸರಿ.
ಆ ದೀಪ ಇದು ಮಾಡ.
ಅಕ್ಕಿ ಹಾಕ್ಬೇಕಾಗಿತ್ತು ಅದಕ್ಕೆ.
ಹ್ಮ್
ಹ್ಞೂ, ಬಾ ಮುಂದಕ್ಕೆ ಬರ್ರಿ.
ಮುಂದಕ್ಕೆ.
ಸರಿ, ಓಡ್ಬೇಡ ನೀನ್ ಹಂಗೆ. ಹ್ಮ್ ಗಟ್ಟಿಗೆ ಹಿಡ್ಕೊ. ಬಿಡ್ಲಾ? ಹಿಡ್ಕೊ ಗಟ್ಟಿಗೆ. ಹ್ಮ್ ಮೆಲ್ಲಕ್ ಬೆಳಗು.
ನಿಂಗೆ ಜೇಜ್ ಮಾಡ್ಸಾತು ನೀನು.
ವಾ.
ಹ್ಞೂ,
ಏ, ನೋಡು ಈ ಕಡೆ.
ತೇಜ, ನೀನ್ ಜೇಜ್ ಮಾಡ್ಲಿಲ್ಲಲ್ಲ ತಂಗಿ, ಆರತಿ ಮಾಡಿ ನಮಸ್ಕಾರ ಮಾಡ್ಲಿಲ್ಲಲ್ಲ.
ಹ್ಮ್ ಹ್ಮ್ ಉಂಡಿ ತಿನ್ಸು. ಅಕ್ಕಿ ಕಾಳು ಹಾಕ ಅಣ್ಣನವ್ರಿಗೆ.
ಉಂಡಿ ಕೊಡು ಒಂದೊಂದು. ಅಕ್ಕಿ ಕಾಳಕ್ ಅಕ್ಕಿ ಆಯ್ತು, ತಲೆ ಮೇಲೆ ಹಾಕ್.
ಅಣ್ಣನವ್ರಿಗೆ ಅಕ್ಕಿ ಕಾಳು ಹಾಕು.
ಹ್ಞೂ, ಜಲ್ದಿ ಮದುವೆ ಆಗ್ಲಾನ, ಜಲ್ದಿ ಮದುವೆ ಆಗ್ಲಾನ.
ಹ್ಮ್ ಚೆನ್ನಾಗಿ. ಹ್ಮ್ ಹಾ, ಹಾಕ ಸಾತಣ್ಗ ಹಾಕು. ಮೆಲ್ಲಕ ಮೆಲ್ಲಕ. ಹ್ಮ್ ಹ್ಮ್ ಜಾಣ್ರಾಗ್ರಿ ಇಬ್ರು ಅಂತ ಹೇಳು.
ಹಾಂ
ಏ ಶಾಂಭವಿ ತಂಗಿ,
ಜಾಣ ಆಗ್ಬೇಕು.
ಹಾಂ, ಉಂಡಿ ಕೊಡಮ್ಮ, ಉಂಡಿ ಉಂಡಿ ಸ್ವೀಟ್ ಕೊಡು, ಉಂಡಿ
ಜೇಜಿ ಮಾಡ. ಅಪ್ಪಾಜಿ, ಶಾಂಭವಿ ಈಗ ಜೇಜಿ ಮಾಡ.
ಹ್ಮ್ ಉಂಡಿ ತಿನ್ರಿ.
ಕೊಡಮ್ಮ.
ಜೇಜಿ ಮಾಡಮ್ಮ.
ಉಂಡಿ ಕೊಡು, ಉಂಡಿ ತಿನ್ಸು.
ಏ ಕೊಡ್ಬೇಕು ಒಂದೊಂದು ಅವ್ರಿಗೆ ಕೊಡ್ಬೇಕು, ಜಲ್ದಿ ಕೊಡು.
ಉಂಡಿ ತಿನ್ಸು ಹೋಗು. ನೀನ ತಿನ್ಬಿಡು ಮೊದ್ಲು.
ಹ್ಞೂ, ಅಣ್ಣ ಕೊಡು.
ಸಾತಣ್ಗ ತೇಜಣ್ಗ ಇಬ್ರು ಬಂದು ತಿನ್ಸು.
ಇಲ್ಲ.
ಅವ್ರು ತಿನ್ನಿಸ್ತಾರೆ.
ಇಬ್ರು ಇಬ್ರು ತಿನ್ನಿ ಸರಪ್ಪ, ಒಂದೇ ಉಂಡಿ ಉಂಡಿ ಡೌನ್ ಆಯ್ತು ಬ್ಯಾಟ್ರಿ.
ಅಲ್ಲ, ಅಣ್ಣನವ್ರು ತಿನ್ನಿಸ್ತಾರೆ, ಅದಕ್ಕೆ ಅನ್ನಕತ್ತೀನಿ. ನೀವು ತಿನ್ರಪ್ಪ, ಸ್ವೀಟ್ ತಿನ್ ಬಿಡು.
ಸೆಲ್ ಸೆಲ್ಫ್ ಸಿಸ್ಟಮ್.
ಅಲ್ಲಿ ಅಂಕಲ್ ನೋಡ್ರಿ.
ಈ ಕಡೆ ಈ ಕಡೆ. ಹ್ಞೂ ಹ್ಞೂ ರೈಟ್.
ಹ್ಮ್ ಜೈ.
ಅಯ್ಯೋ, ಉಂಡಿಟ್ಬಿಟ್ಟ.
ಉಂಡಿನ ಇಟ್ಬಿಟ್ನ ಒಂದ್ ಕಡೆ ತಿಂತಾರ ಬಿಡು. ಸೊ ಬೆಳಗ್ಗೆ ಮೊದಲು ನಾನು ನನ್ನ ಮಗನ ಸ್ಕೂಲಿಗೆ ಕಳಿಸ್ಬೇಕು ಅನ್ನೋ ಕಾರಣಕ್ಕೆ ರಾಖಿಯನ್ನು ಬೆಳಗ್ಗೆನೇ ಕಟ್ಟಿದೆ ಕಟ್ಟೋದಕ್ಕೆ ಆಗಲಿಲ್ಲ. ಸಾಮಾನ್ವಿ ಜೊತೆ ಕೂಡ ಸಾತುಗೆ ಕಟ್ಟಿಸ್ಬೇಕಂದ್ರೆ ಆಗಿರಲಿಲ್ಲ. ಅವನು ಅದೊಂದೇ ಕಾರಣ ಇಟ್ಕೊಂಡು ಸ್ಕೂಲ್ಗೆ ರಜೆ ಮಾಡಿಬಿಡ್ತಾನೆ. ಹಾಗಾಗಿ ಅದನ್ನು ನಾನು ವಿಷಯನೇ ಅವನಿಗೆ ಹೇಳಬಾರ್ದು ಅಂತ ಹೇಳ್ಬಿಟ್ಟು ಹೇಳಿರಲಿಲ್ಲ. ಹಾಗಾಗಿ ಸಂಜೆ ಹೊತ್ತಲ್ಲಿ ಒಮ್ಮೆಲೆ ರಾಖಿಯನ್ನು ಕಟ್ಟಿದ್ರಾಯಿತು, ನಮ್ಮ ತಮ್ಮಗೂ ಆಯಿತು ಇವನಿಗೂ ಆಯಿತು ಅಂತ ಅಂದ್ಕೊಂಡು, ಹಾಗೆ ನಮ್ಮ ಅಣ್ಣ ಅತ್ತಿಗೆ ಕೂಡ ಅವರು ಬರೋರಿದ್ದರು. ಎಲ್ಲರೂ ಬಂದಿದ್ದ ನಂತರ ಎಲ್ಲರೂ ಒಂದೇ ಸರಿಗೇ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇಲ್ಲಿ ರಾಖಿನ ಬೆಳಗ್ಗೆ ಹೊತ್ತು ನಾನು ಕಟ್ಟಲಿಲ್ಲ. ಆ್ಯಕ್ಚುಲಿ ಬೆಳಗ್ಗೆ ಅಷ್ಟೊಂದು ಸರಿಯಲ್ಲ ಮಾಡೋದು, ಈವ್ನಿಂಗ್ ಟೈಮಲ್ಲಿನೇ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಈವ್ನಿಂಗ್ ಟೈಮಲ್ಲಿನೇ ಮಾಡ್ಕೊಳ್ತಾ ಇದ್ವಿ. ನಮ್ಮ ಅಣ್ಣ ಅತ್ತಿಗೆಗೋಸ್ಕರ ವೇಟ್ ಮಾಡಿದ್ವಿ, ಅವ್ರು ಬರಲಿಲ್ಲ. ಅವರು ಫೈನಲ್ ಆಗಿ ಬರಲ್ಲ, ನಾವು ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ನಾಳೆ ಸಿಗ್ತೀವಿ ನಿಮಗೆ, ಇವಾಗ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದ್ದಕ್ಕೆ. ಮತ್ತು ನಮ್ಮ ತಮ್ಮಗೆ ನಾನು ಹೇಳಿದ್ನಲ್ವ, ಮನೆ ಓಪ್ನಿಂಗಿಗೆ ಹೋಗಿದ್ನಲ್ವ, ಅವನು ಅವನು ನಮ್ಮ ಈಗ ಮನೆಗಂತೂ ನಮಗೆ ನಮ್ಮ ತಮ್ಮನಿಗಿಂತ ನಮ್ಮ ತಮ್ಮನ ಜೊತೆ ಅವನು ಕೂಡ ಒಬ್ಬನು ತಮ್ಮನಾಗಿಯೇ ನಾನು ನೋಡ್ಕೊಂಡಿರೋದು. ಸೊ ಹಾಗಾಗಿ ಅವನಿಗೂ ಕೂಡ ನಾನು ರಾಖಿಯನ್ನು ಕಟ್ಕೊಳ್ತಾ ಬರ್ತಾಯಿದ್ದೀನಿ. ಸೊ ಇವಾಗ ಸಮನ್ವಿ ಸಾತುಗೆ ಹಾಗೆ ನಮಗೆ ರಿಲೇಷನ್ ನಮ್ಮ ಅಕ್ಕ ಆಗಬೇಕವರು, ಅಕ್ಕನ ಮಗ ಅವನು ಕೂಡ ತೇಜು ಅಂತ ಹೇಳ್ಬಿಟ್ಟು ಅವನಿಗೆ ಇಬ್ಬರಿಗೂ ಕೂಡ ಪ್ರತಿ ವರ್ಷ ಅವಳು ಕೂಡ ರಾಖಿ ಕಟ್ಟೋದು. ಸೊ ಹಾಗಾಗಿ ಅವಳು ಕಟ್ಟಿದ ನಂತರ ಇವಾಗ ನಾನು ನಮ್ಮ ತಮ್ಮನವ್ರಿಗೆ ಇಬ್ಬರಿಗೂ ಕೂಡ ರಾಖಿಯನ್ನು ಕಟ್ತಾ ಇದ್ದೀನಿ ಇವಾಗ. ಸೊ ಲಾಸ್ಟ್ ಇಯರ್ ನಮ್ಮ ಅಕ್ಕ ಕೂಡ ಇದ್ದರು, ಇಬ್ಬರು ಸೇರಿ ಸೆಲೆಬ್ರೇಷನ್ನ ಮಾಡ್ಕೊಂಡಿದ್ವಿ. ಈ ಸಾರಿ ನಮ್ಮ ಅಕ್ಕ ಮತ್ತು ಧೃತಿ ಇಬ್ಬರು ಇಲ್ಲ, ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅವರಿಬ್ಬರೂ ಕೂಡ. ಇವನ್ ಧೃತಿ ಕೂಡ ನಮ್ಮ ಸಾತುಗೆ ಅವಳು ಕೂಡ ರಾಖಿಯನ್ನು ಕಟ್ತಾ ಇದ್ಲು. ಇಂದು ಅದ್ರ ಜೊತೆಗೆ ನಮ್ಮ ಅಣ್ಣ ಅತ್ತಿಗೆ ಅವರು ಕೂಡ ಇಬ್ಬರು ಬರಲಿಲ್ಲಲ್ವ, ಅವ್ರನ್ನೂ ಕೂಡ ಮಿಸ್ ಮಾಡ್ಕೊಳ್ತಾ ಇದ್ವಿ. ಸೊ ಒಂಥರ ಒಬ್ಬರು ಯಾರೋ ಇಲ್ಲ ಅಂತಂದ್ರೂ ಕೂಡ ಅದೇನೋ ಬೇಜಾರಾಗ್ಬಿಡುತ್ತೆ. ಹಾಗೆ ನಾನು ಯಜಮಾನ್ರಿಗೆ ಯಾರು ಕೂಡ ರಾಖಿ ಕಟ್ಟೋರಿಲ್ಲ ಅನ್ನೋ ಥರ ಆಗ್ಬಿಡ್ತು. ನಮ್ಮ ಅತ್ತಿಗೆ ಬಂದರೆ ಅವರು ನಮ್ಮ ಮನೆಯವ್ರಿಗೆ ಮತ್ತು ನಾನು ನಮ್ಮ ಅಣ್ಣನಿಗೆ ಕಟ್ತಾಯಿದ್ವಿ ಹಾಗೆ. ಸೊ ಅವರು ಇಲ್ದಂಗೆ ಆಯಿತು. ಮತ್ತು ನಮ್ಮ ಧೃತಿ ಕೂಡ ಅಲ್ಲೇ ನನ್ನ ಸಾತು ಅಣ್ಣಗ ರಾಖಿ ಕಟ್ಟಬೇಕು ಅಂತ ಅವಳು ರಾಖಿ ತೊಗೊಂಡು ಬಂದು ಅಣ್ಣಗ ಊರಿಗೆ ಬಾ ಅಂತ ಹೇಳು ಅಂತ ಹೇಳ್ಬಿಟ್ಟು ಅವಳು ಫೋನ್ ಮಾಡ್ತಾಯಿದ್ಲು. ಬಟ್ ಈಗ ಹೋಗೋ ಅಂಥ ಟೈಮಲ್ಲಿ ಆ ಸಿಚುವೇಶನ್ ಇಲ್ಲ, ನಮಗೂ ಹೋಗೋಕ್ಕಾಗ್ತಾಯಿಲ್ಲ, ಅವರು ಬರೋದಕ್ಕಾಗ್ತಾಯಿಲ್ಲ. ಮೊನ್ನೆ ತಾನೇ ಅಕ್ಕ ಬಂದು ಹೋಗಿದ್ದಾರಲ್ವ, ಅದಕ್ಕಾಗಿ. ಸೊ ಅವಳನ್ನು ಮಿಸ್ ಮಾಡ್ಕೊಳ್ತಾ ಇದ್ವಿ, ತುಂಬ ಬೇಜಾರಾಗ್ತಾಯಿತ್ತು. ಎನಿವೆ ರಾಖಿ ಹಬ್ಬ ಅಂತೂ ತುಂಬ ಸ್ಪೆಷಲ್ಲಾಗಿ ವರ್ಷಕ್ಕೊಂದೇ ಸರಿ ಬರೋದು ಅಲ್ವಾ. ರಕ್ತ ಸಂಬಂಧಗಳ ಜೊತೆ ಜೊತೆಗೇ ನಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ಹೀಗೆ ಇರಲಿ ಅನ್ನೋದಕ್ಕೋಸ್ಕರ ನಾವು ನಮ್ಮ ಅಣ್ಣ ತಂಗಿ ಸಂಬಂಧ, ಅಕ್ಕ ತಮ್ಮ ಸಂಬಂಧ ಇದೆಲ್ಲದೂ ಕೂಡ ತುಂಬ ಒಂಥರ ಆ ಬಾಂಧವ್ಯನೇ ಬೇರೆ ಅಲ್ವಾ. ಸೊ ಕೆಲವೊಬ್ಬರು ಜೊತೇಲಿ ಹುಟ್ಟದಿದ್ದರೂ ಕೂಡ ನಮಗೆ ಆ ಪ್ರೀತಿ ವಿಶ್ವಾಸ ಬಾಂಧವ್ಯ ಏನು ಸಿಗುತ್ತಲ್ವ, ಅದು ಕೊನೆಯವರೆಗೂ ಕೂಡ ನಮ್ಮ ಜೊತೆ ಉಳೀಲಿ ಅನ್ನೋದಕ್ಕೇ ಪ್ರತಿ ವರ್ಷ ಅವ್ರ ಜೊತೆ ಈ ಒಂದು ಹಬ್ಬವನ್ನು ಸೆಲೆಬ್ರೇಟ್ ಮಾಡೋದ್ರ ಮುಖಾಂತರ ನಾವು ಮತ್ತೆ ಇನ್ನಷ್ಟು ಇನ್ನಷ್ಟು ನಮ್ಮ ಪ್ರೀತಿ ವಿಶ್ವಾಸ ನಮ್ಮದು ಹೀಗೆ ಸದಾಕಾಲ ಬೆಳೀಲಿ ಅಂತ ಆಚರಣೆ ಮಾಡ್ಕೊಳ್ಳೋದಕ್ಕೆ ಇದೊಂದು ಒಂದು ಒಳ್ಳೆ ಸದಾವಕಾಶ ಅಂತ ಹೇಳ್ಬೋದು. ಈ ಟೈಮಲ್ಲಿ ಎಲ್ಲರೂ ಅಷ್ಟೇ, ಕೆಲ್ ಎಲ್ರಿಗೂ ಕೂಡ ಅಣ್ಣ ತಂಗಿ ಅಕ್ಕ ತಮ್ಮ ಈ ಥರ ಎಲ್ಲರೂ ಇರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಇಲ್ಲದೆ ಇರೋ ಟೈಮಲ್ಲಿ ಏನಾಗುತ್ತೆ, ಬೇರೆಯವರೇ ನಮಗೆ ಅಣ್ಣ ತಂಗಿ ಆ ಪ್ರೀತಿಯನ್ನು ಆ ಒಂದು ಖುಷಿಯನ್ನು ಕೊಡ್ತಾ ಇರ್ತಾರಲ್ವ. ಸೊ ಅದು ಎಲ್ಲದಕ್ಕಿಂತ ದೊಡ್ಡದು ಅಂತಲೇ ಹೇಳೋದು. ಅದನ್ನು ನಾವು ಜಸ್ಟು ಯಾವುದೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅವ್ರ ಜೊತೆ ರಿಲೇಷನ್ಶಿಪ್ನ ಇಟ್ಕೊಳ್ಳೋದ್ರ ತುಂಬ ತಪ್ಪಾಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಹೊರತಾಗಿ ನಾವು ಅವ್ರ ಜೊತೆ ಆ ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಳ್ಳೋದೇನಿದೆಯಲ್ಲ, ಅದನ್ನು ಉಳಿಸ್ಕೊಳ್ಳೋದೇನಿದೆಯಲ್ಲ, ಅದೇ ನಿಜವಾದಂಥ ಒಂದು ಬಾಂಧವ್ಯ, ಒಂದು ಸಂಬಂಧ ಅಂತ ಹೇಳ್ಬೋದು. ಸೊ ಹಾಗಾಗಿ ತುಂಬ ವಿಶೇಷವಾಗಿರೋವಂಥದ್ದು ನಮಗೆ, ಎಲ್ ನಮಗೆ ಅಂತಲ್ಲ ಎಲ್ರಿಗೂ ಕೂಡ ತುಂಬಾ ಖುಷಿ ಕೊಡುವಂಥದ್ದು ಅಂತಲೇ ಹೇಳ್ಬೋದು.
ಅಯ್ಯೋ, ಅವ್ರ ಅಣ್ಣ ಇಷ್ಟೊತ್ತು ಮಾಡ್ಬಿಟ್ಟ ಜಾಮೂನ.
ಹೌದ್ರಾ?
ಹ್ಮ್.
ಈಗ ನಿನ್ನೆ ಮಾಡ್ಬೇಕಂದಿದ್ದು ನಿನ್ನೆ ಆಗ್ಲಿಲ್ಲ.
ನೀವು ಬರಲ್ಲಲ್ರ, ಹಂಗಾಗಿ ಪೆಂಡಿಂಗ್ ಇಟ್ಬಿಟ್ರಿ ನಿನ್ನೆ.
ಏ ನೀವು ಬರ್ರಿ ಅದು ನೀವು.
ಆಮೇಲೆ ಕ್ಯಾಮ್ರಾಮನ್ನಿಗೆ ಒಂದು ಎರಡು ಗಾಲ ಗುಲಾಬ್ ಜಾಮೂನ್ ಕೊಟ್ಬಿಡು.
ಅಲ್ಲ, ಹಿಂಗೆ ಕ್ರಾಸ್ ಮಾಡ್ಬೇಕು ವಿಡಿಯೋ. ಅಲ್ಲಿಗೆ ಹೋಗು.
ಕ್ಯಾಮ್ರಾ ಮನೆಗೆ ಎರಡು ಜಾಮೂನ್ ಆಟ.
ಮುಸ್ತಫ ಆಯ್ತು.
ಹಾಂ, ಅಷ್ಟ ಸಾಕು.
ಹ್ಮ್ ಸರಿ.
ಏ ನಾಮ
ಆಮೇಲೆ ಹ್ಞೂ ಹಿಂಗೆ ಹಿಂಗೆ ಮಾಡ್ಬಿಡು, ಹಿಂಗೆ ಮಾಡು, ಒಂದೇ ಲೆವೆಲ್.
ಇಷ್ಟ
ಹಾಂ, ಅಷ್ಟೇ ಮಾಡು.
ಹಾ ಅಷ್ಟೇ.
ಹಿಂದಕ್ಕೆ ಹೋಗ್ಬಿಡು ನೀನು. ಕವರ್ ಆಗುತ್ತಾನೆ?
ನಾವು ಕವರ್ ಮಾಡ್ತೀವಲ್ಲ, ಕವರ್ ಆಗುತ್ತೆ.
ಅಲ್ಲ, ಅವರೆಲ್ಲ ಕವರ್ ಆಗ್ಬೇಕಲ್ಲ. ಹ್ಞೂ.
ನಾನು ಚಾಕ್ಲೇಟ್ ಇಟ್ಟಿದ್ನಲ್ಲ, ಚಾಕ್ಲೇಟ್ ಸ್ವೀಟ್ ಅಂತಂದಿಲ್ಲ, ಚಾಕ್ಲೇಟ್ ಇಟ್ಟಿದ್ದೆ.
ಹ್ಮ್ ಇವ್ರು ತಿಂದು ಮೇಯ್ದ್ರಲ್ಲ ಎಲ್ಲ ಇವ್ರ, ಅದಕ್ಕೆ ಅವ್ರ ಸಲುವಾಗಿ ಹೋಗಿ.
ಹಾಕಿತ್ತ.
ಈ ಕಡೆ ನೋಡ್ರಿ ಅತಿಗೆ. ಅಯ್ಯ, ಇದೇ ಕಂಟಿನ್ಯೂ ವೀಡಿಯೋ ಹೊಡ್ಯಾಕತ್ತೀನಿ, ಆಫ್ ಮಾಡೋದು ಗೀಪ್ ಮಾಡೋದು ಗೊತ್ತಿಲ್ಲ ನಮ್ಗೆ. ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ ಅತಿಗೆ.
ಏನಿಲ್ಲ, ನೀವು ಮಾಡು.
ತಡ್ರಿ, ನನ್ನ ಫೋನ್ ಇದ್ರೊಳಗೆ ಕ್ಲಾರಿಟಿ ಬರೋಲ್ಲ ಇವು ಚೈನಾ ಸೆಟ್ನಾಗ.
ನಿಂದು ಬಾರಿ ಬಾರಿ ಕ್ಲಾರಿಟಿ.
ಐಫೋನಮ್ಮ ರೊಕ್ಕ ಕೊಟ್ಟಿನಿ ಎಪ್ಪತ್ತೈದು ಸಾವಿರ.
ಕೇಳ್ತಾರೆ ಎಲ್ಲ ನಮ್ಮ ರೊಕ್ಕವು.
ಎಷ್ಟು ಕೊಟ್ರು ಏನೈತಿ, ಡಬಲ್ ಕಲರ್.
ಸೆಕೆಂಡ್ ಹ್ಯಾಂಡ್ ಅಂತಂದ್ರೆ ಎಪ್ಪತ್ತೈದು ಸಾವಿರ.
ಏ ಹೊಸದು ತಂದೆ ನಿನ್ನ ಮುಂದೆ ಅವತ್ತು ಮನೆ ಓಪನಿಂಗ್ ಸಿಟಿಗೆ ಇರ್ತಂತ ಸೆಕೆಂಡ್ ಹ್ಯಾಂಡ್ ಅಂದೆ. ಈ ಕಡೆ ನೋಡ್ರಿ.
ಹ್ಮ್ ಹ್ಮ್
ಅಯ್ಯ,
ನೀನಂತ ಹೇಳಿ ಹೇಳಿ ಬರೀ ಸುಳ್ಳು ಹೇಳ್ತಾನಂತಾರ.
ಹ್ಞೂ.
ಇಲ್ಲಿ ನೋಡ್ರಿ ಅತ್ತಿಗೆ.
ಸ್ವೀಟ್ ಹಾಕ್ಬೇಕು.
ತಡ್ರಿ, ಈ ಕಡ್ಲಿದ್ದ ಇಡ್ರಿ.
ಬರತ್ತ ಬರಲ್ಲ
ತಡಿ ತಡಿ, ಅಣ್ಣ ತಂಗಿದ್ ವಿಡಿಯೋ.
ಈ ಕಡೆ ಕ್ಲಾರಿಟಿ ಬರಲ್ಲ. ಸುಮ್ಮನೆ ಈ ಕಡೆ.
ಬರ್ತಾಗ ಇದು ಜಂಪ್ಸ್ ಖಾಲಿ ಮಾಡ್ಬಿಡ್ರಿ.
ಅವ್ರ ಕೈಯಾಗ ಸಿಕ್ಕರೆ ಅವ್ರೇನು ಯಾವ್ದಾದ್ರು ಉಳಿಸ್ತಾರೆ.
ಇಲ್ಲ, ಜೇಮ್ಸ್ ತೆಗೆದಿಟ್ರೆ ಇವ್ರು ಒಂದ ಪ್ಯಾಕೆಟ್.
ಏನು ಮಾಡ್ತೀನಿ ನೀನು?
ಅಮ್ಮ ಅಪ್ಪ.
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಅಣ್ಣ ಕೊಟ್ಟೋಗಿರೋ ಗಿಫ್ಟು ಇದನ್ನು ನಾನು ಹಾಕ್ಕೊಂಡು ಚಿನಿ ಚೆನ್ನಾಗೈತೇನೋ ಅಂತ ಕೇಳ್ತಿದ್ದೀನಿ ನಮ್ಮ ಸಮ್ಮಗೆ. ನಾನು ವೀಡಿಯೋ ಮಾಡ್ತಾ ಒಂದು ಅಂತ ಹೇಳ್ತಿದ್ದ. ವಿಡಿಯೋ ಮಾಡ್ತೀನಿ ನಂದು. ಹೇಗೆ ಕಾಣಿಸ್ತಿದೆ? ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ ಚಿನ್ನಿ?
ಹ್ಮ್ ಹ್ಮ್ ಹ್ಮ್
ಏ ಬಂಗಾರು, ಚೆನ್ನಾಗಿದೆನಾ? ಹೆಂಗಿದೆ? ಹಾಂ, ಚೆನ್ನಾಗಿದೆನಾ?
ಸೂಪರ್.
ಸೂಪರ್ ಐತಿ. ಹಾಂ, ಮತ್ತೆ ನಿನಗೆ ಹಾಕ್ಲೆ? ನಿನಗೆ ಹಾಕ್ಲೆ?
ಹ್ಮ್.
ಮಾವ ತಂದಿದ್ದಮ್ಮ, ಮಾಮ ತಂದಿದ್ದು. ನಿನಗೆ ಹಾಕ್ಲೆ?
ಮಾವ.
ಹ್ಞೂ ಮಾಮ. ಹ್ಞೂ ನೋಡಿಲ್ಲಿ ಚೆನ್ನಾಗೈತಿಲ್ಲ?
ಮಾಮ.
ಹ್ಞೂ
ನೀನಕ್ಕ.
ನಾನೇ ಹಾಕ್ಯಳ? ಹ್ಞೂ ಆಯ್ತು ಬಿಡು, ನಾನೇ ಹಾಕ್ಕೋತೀನಿ ಬಿಡು, ನಿನಗೆ ಬೇಡ ಬಿಡು. ನಿಂಗೆ ಯಾವ್ದು ಬೇಕು?
ನಾನು ನಾನು
ನಿಂದೆಲ್ಲೈತಿ?
ಅಮ್ಮ ನೀಟು.
ಎಲ್ಲಿ ಮೇಲೆ?
ನೀಟು.
ಎಲ್ಲೈತಿ ನಿಂದು?
ಕಿಚ್ಕೊಡೊಂದು ಕಿಚ್ಕೊಡ ಚಿನ್ನಿ, ಕಿಚ್ಕೊಡ ಒಂದು ಉಪ್ಪ ಕೊಡ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದ್ಸಲ ಇನ್ನೊಂದ್ಸಲ. ಏನು ಹಚ್ಕೊಂಡಿದ್ಯಾ?
ಅದು ಇದು
ಹ್ಞೂ ಹ್ಞೂ ಏನು ಹಚ್ಕೊಂಡಿಯಮ್ಮ? ತಡ್ರಿ, ಒರ್ಸ್ಕೊಂಡು ಒರ್ಸ್ಕೊಂಡು ಕೊಡ್ತಾಳೆ.
ನೀರು
ನೀರು ಹಚ್ಕೊಂಡಾಳೆ, ನೀರು ಕುಡ್ದಾಳೆ ಈಗ. ನೀರು ಕುಡ್ದು ಒರ್ಸ್ಕೊಂಡು.
ಗಡು
ಅಲ್ಲ, ಇದೇನಿದು ಉಪ್ಪ ಕೊಟ್ಟು ಹಿಂಗೆ ಬಡಿಯೋದು ನನ್ಗೆ? ಹಾಂ, ಉಪ್ಪ ಕೊಟ್ಟು ಉಪ್ಪ ಕೊಟ್ಟು ಬಡಿಯೋದು. ಅಮ್ಮ ಅಮ್ಮ, ನಾ ನಿನಗೆ ನಿನಗೆ ಉಪ್ಪ ಕೊಡ್ಲಾ, ಏಟ್ ಹಾಕ್ಲ? ಉಪ್ಪ ಕೊಡ್ಲಾ? ಹ್ಞೂ ಹಾಂ, ನೀನಂದ್ರೆ ತಪ್ಪಿಸ್ಕೊಂಬಿಡ್ತೇನ? ಹ್ಞೂ ಸಾತು ಎಲ್ಲದನ್ ಸಾತು? ಹ್ಞೂ ಯಾರು ಬಂದಿದ್ರು? ಯಾರು ಬಂದಿದ್ರು? ಯಾರವರು? ಇವ್ರು ದೊಡ್ಡಪ್ಪ ದೊಡ್ಡಮ್ಮ. ಇಷ್ಟೊತ್ತು ಏನಂದ್ರು? ಹಾಂ, ಈಗ ಬಂದಿದ್ದು ಯಾರು? ಅತ್ತಿ ಮಾಮ.
ಹ್ಮ್
ಅತ್ತಿ
ಅತ್ತೆ
ಹ್ಞೂ ಮಾಮ. ಯಾರ?
ಅತ್ತೆ ಮಾಮ.
ಹ್ಞೂ ಮಾಮನ ಹೆಸರೇನು? ಮಂಜು ಮಾಮ. ಮಂಜು ಮಾಮ.
ಮಂಜು ಮಾಮ.
ಹಾಂ, ಪಪ್ಪ ಮಾಮ ಬಂದರು ನೋಡಿ, ಬಾಗಿಲು ತೆಗಿಯೋ.
ಹ್ಮ್.
ಪಪ್ಪ ಮಾಮ ಬಂದರು ನೋಡಿ, ಬಾಗಿಲು ತೆಗಿಯೋ. ಸೊ ನೋಡಿ, ನಮ್ಮ ಅಣ್ಣ ಅದಕ್ಕೆ ಬಂದೋದ್ರು. ಅವ್ರನ್ನ ಬಿಟ್ಟು ಬರೋಕ್ಕೆ ಇವರಿಬ್ಬರು ಬಸ್ ಸ್ಟ್ಯಾಂಡ್ವರೆಗೂ ಹೋಗಿದ್ರು. ಸಾರಿ, ಅವರು ಇಲ್ಲೇ ವೆಹಿಕಲ್ ಸ್ವಲ್ಪ ರೋಡಲ್ಲಿ ಬಿಟ್ಟಿದ್ರು, ಬಿಟ್ಟು ಬರೋಕ್ಕೆ ಅಂತ ಹೋಗಿದ್ರು ಇಬ್ಬರೂ. ಸೊ ಅವರು ಬಂದೋಗಿದ್ದು ತುಂಬಾ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡ್ತೀವಿ. ಅವ್ರು ಬಂದರೆ ಅವ್ರ ಜೊತೆ ಸ್ಪೆಂಡ್ ಮಾಡುವಂಥ ಆ ಟೈಮ್ ಏನಿದೆ ಅಲ್ಲ, ತುಂಬಾ ನಮಗೆ ಖುಷಿ ಕೊಡೋವಂಥ ಟೈಮ್. ಅವರು ಅಷ್ಟು ನಮ್ಮ ಜೊತೆ ಫ್ರೆಂಡ್ಲಿಯಾಗಿ ಖುಷಿ ಖುಷಿಯಾಗಿ ಟೈಮ್ನ ಸ್ಪೆಂಡ್ ಮಾಡ್ತಾರೆ. ಅದಕ್ಕೋಸ್ಕರ ತುಂಬಾ ನಮಗೆ ಸ್ಪೆಷಲ್ ಅಂತಲೇ ಹೇಳ್ಬೋದು ಅವರಿಬ್ಬರು ಕೂಡ. ಸೊ ಅದು ಸಾರಿ, ಇದು ನಿನ್ನೆದೇ ನಾನು ಹಾಕಬೇಕಿತ್ತು. ನಿನ್ನೆ ಟ್ಯೂಷನಲ್ಲಿ ಕೂಡ ಸಾತುಗೆ ರಾಖಿ ಕಟ್ತೀನಿ ಅಂತ ಹೇಳ್ಬಿಟ್ಟು ಟ್ಯೂಷನ್ ಮಕ್ಕಳೆಲ್ಲ ರಾಖಿ ಹಬ್ಬನ ಸೆಲೆಬ್ರೇಟ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ರಾಖಿ ಎಲ್ಲ ತಂದಿದ್ದರು. ಸೊ ಅವ್ರ ಜೊತೆ ಕೂಡ ಮತ್ತೆ ಸೆಲೆಬ್ರೇಟ್ ಮಾಡೋದು ತುಂಬಾ ಒಳ್ಳೆಯದಲ್ವ, ಖುಷಿ ಅಲ್ವಾ. ಆ ಮಕ್ಳಿಗೂ ಕೂಡ ಏನೋ ಒಂಥರ ಖುಷಿ ಇರುತ್ತೆ, ಅವ್ರ ಆಸೆ ಇಟ್ಕೊಂಡು ಬಂದಿರ್ತಾರೆ. ಸೊ ಅದಕ್ಕಾಗಿ ಮಾಡ್ತಾಯಿದ್ರು. ಸೊ ಮಾಡಿರಿ ಅಮ್ಮ ಅಂತ ಹೇಳಿದೆ. ನಮ್ಮ ಸಾತುಗೂ ಕೂಡ ರಾಖಿ ತಂದಿದ್ದು ತುಂಬಾ ಖುಷಿಯಾಗಿತ್ತು. ಅಕ್ಕ ನನಗೆ ರಾಖಿ ಕಟ್ಟು ರಾಖಿ ಕಟ್ಟು ಅಂತ ಅವನು ಕೇಳ್ತಾ ಇದ್ದ. ಅದಕ್ಕೆ ಅವಳು ಕೂಡ ರಾಖಿ ಕಟ್ತಾಯಿದ್ಲು. ಸೊ ಅದೊಂಥರ ಖುಷಿ ಆಯಿತು. ಸೊ ಟೋಟಲಿ ರಾಖಿ ಹಬ್ಬ ನಮ್ಮ ಮನೇಲಿ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಈ ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಸೊ ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋಸ್ ತುಂಬಾ ಇದೆ, ನನಗೆ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ, ವಾಯ್ಸ್ ಓವರ್ ಕೊಡೋಕ್ಕಾಗ್ತಾಯಿಲ್ಲ. ಹೀಗಾಗಿ ಸ್ವಲ್ಪ ವಿಡಿಯೋಸ್ ಬರೋದು ತುಂಬ ತಡವಾಗಿದೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಾಧ್ಯವಾದಾಗ ಸಾಧ್ಯ ಆದಾಗ ನಾನು ವೀಡಿಯೋಸ್ನ ಹಾಕ್ತಾಯಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. Until then take care, thanks for watching, bye bye.